ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಮ್ಮ Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋನ ತೊಗೊಂಬಂದಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಬಿಳಿ ಕೂದಲು ಜಾಸ್ತಿ ಇರುತ್ತೆ, ವೈಟ್ ಹೇರ್ಸು. ಮತ್ತು ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಕಾಮನ್ ಆಗಿ ಆಗುತ್ತೆ ವೈಟ್ ಹೇರ್ಸು. ಸೊ ಅದಕ್ಕೊಂದು ಪರಿಹಾರ ಅಂದರೆ ನೀವು ಬ್ಲ್ಯಾಕ್ ಮೆಹಂದಿ ಹಚ್ಕೋತೀರ. ಸೊ ಅದನ್ನು ಹಚ್ಕೊಳ್ಳೋದ್ರಿಂದ ಕಣ್ಣಿಗೂ ಕೂಡ ತುಂಬ ಎಫೆಕ್ಟ್ ಆಗುತ್ತೆ. ಸೊ ಅದನ್ನು ಹಚ್ಚೋದು ಬಿಟ್ಟು ಮೆಹಂದಿನ ಹಚ್ಚೋದ್ರಿಂದ ತುಂಬಾ ನಮ್ಮ ತಲೆಗೂ ಕೂಡ ತಂಪು ಮತ್ತು ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಕೂದಲು ಬರಲಾರ ಜಾಗದಲ್ಲಿ ಕೂಡ ಕೂದಲು ಬರುತ್ತೆ ಈ ಮೆಹಂದಿನ ಹಚ್ಚೋದ್ರಿಂದ. ನೋಡಿ, ನನ್ನ ಕೂದಲು ನನಗೇನು ವೈಟ್ ಹೇರ್ಸ್ ಇಲ್ಲ. ಸೊ ನಾನು ಹಾಗೇ ಹಚ್ಕೋತೀನಿ. ನೀವು ಕೂದಲು ಶೈನಿಂಗಾಗಿ ಕಾಣಿಸೋದಕ್ಕೂ ಕೂಡ ಹಚ್ಕೋಬೋದು. ಕಾಲೇಜ್ಗೆ ಹೋಗೋ ಹುಡುಗರಿಗೂ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ. ಸುಮಾರು 2000 3000 ಕೊಟ್ಟು ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಮಾಡಿಸ್ಕೊಂಡು ಬರೋಕ್ಕಿಂತ ಮನೇಲಿ ಈ ರೀತಿ ಕಡಿಮೆ ದುಡ್ಡಲ್ಲಿ, ಕಡಿಮೆ ಪದಾರ್ಥದಲ್ಲಿನೇ, ಕಡಿಮೆ ದುಡ್ಡಲ್ಲಿನೇ ನಮ್ಮ ಹೇರ್ ಕಲರಿಂಗ್ ಮಾಡ್ಕೋಬೋದು ನಾವೇ ಸ್ವತಃ, ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಸೊ ನೀವು ಮಕ್ಕಳಿಗೆ ಮಾತ್ರ ಒಂದು 10 ಇಯರ್ಸ್ ಮೇಲ್ಗಡೆ ಇರೋ ಮಕ್ಕಳಿಗೆ ಮಾತ್ರ ಹಚ್ಚಿ, 10 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಹಚ್ಚೋದಕ್ಕೆ ಹೋಗಬೇಡಿ. 10 ಇಯರ್ಸ್ ಆದಮೇಲೆ ಯಾವುದೇ ರೀತಿ ನಾವು ಕೂದಲಿಗೆ ಮಕ್ಕಳಿಗೆ ಕಲರಿಂಗ್ನ ಮಾಡ್ಬೋದು. 10 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಇದನ್ನು ಅಪ್ಲೈ ಮಾಡಬೇಡಿ. ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ. ನಾನು ಯಾವ ಮೆಹಂದಿನ ಹಚ್ತೀನಿ ಅಂತ ಹೇಳ್ಬಿಟ್ಟು, ಇದು ಯಾವ ರೀತಿ ಮಿಕ್ಸ್ ಮಾಡಿಬಿಟ್ಟು ಹಚ್ತೀನಿ ಅಂತ ಹೇಳ್ಬಿಟ್ಟು ನೋಡ್ಕೊಬನ್ನಿ. ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಮೊದಲೇದಾಗಿ ಈ ರೀತಿ ಒಂದು ಕಪ್ಪಲ್ಲಿ ನಾನು 2 ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀನಿ. ನೋಡ್ಬೋದು, ನಿಮ್ಮ ಕೂದಲು ಎಷ್ಟು ಉದ್ದವಾಗಿರುತ್ತೋ ಮತ್ತು ಎಷ್ಟು ಶಾರ್ಟ್ ಇರುತ್ತೋ ಅಷ್ಟು ನೀರನ್ನ ತೊಗೋಬೋದು. ಶಾರ್ಟ್ ಇರೋರಾದರೆ 1 ಕಪ್ ಸಾಕಾಗುತ್ತೆ. ನನ್ನ ಕೂದಲು ಲಾಂಗ್ ಇರೋದ್ರಿಂದ ನಾನು 2 ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಗ್ಯಾಸಿನ ಮೇಲೆ ಇದನ್ನು ಬಿಸಿ ಮಾಡೋದಕ್ಕೆ ಅಂತೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು 2 ಟೀ ಸ್ಪೂನ್ ಆಗೋಷ್ಟು ಟೀ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಟೀ ಪುಡಿನಾದರೂ ತೊಗೋಬೋದು, ಆದರೆ ಕಲರ್ ಜಾಸ್ತಿ ಬಿಡೋದನ್ನು ತೊಗೊಳೋದಕ್ಕೆ ಹೋಗಬೇಡಿ. ಒಳ್ಳೆ ಕ್ವಾಲಿಟಿದೇ ಟೀ ಪುಡಿನ ತೊಗೊಳ್ಳಿ, ಯಾಕಂದರೆ ಕಲರ್ ಮಿಕ್ಸ್ ಇರೋದು ತೊಗೊಂಡ್ರೆ ಕೂದಲು ಕೂಡ ಡ್ಯಾಮೇಜ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಕಲರ್ ಇರಲಾರ್ದಂಥದ್ದೇ ಒಳ್ಳೆ ಕ್ವಾಲಿಟಿದು ಟೀ ಪುಡಿನ ತೊಗೊಳ್ಳಿ. ನಾನು 2 ಸ್ಪೂನಷ್ಟು ಟೀ ಪುಡಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ನೋಡಿ, ನಾನು ಯೂಸ್ ಮಾಡ್ತಿರೋವಂಥ ಮೆಹಂದಿ ಬಂದು ನಿವ್ಯಾ ಮೆಹಂದಿ ಅಂತೇಳ್ಬಿಟ್ಟು ಸುಮಾರು ದಿನಗಳಿಂದಲೇ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಕೂದಲಿಗೆ ಇದು 3 ಪ್ಯಾಕೆಟ್ ಬೇಕಾಗುತ್ತೆ. ಯಾಕಂದರೆ ಇದು ರೇಟ್ ಬಂದುಬಿಟ್ಟು 15 ರುಪೀಸ್ಗೆ 1 ಪ್ಯಾಕೆಟ್ ಸಿಗುತ್ತೆ. 15 ರೂಪಾಯಿಗೆ ಒಂದು ಪ್ಯಾಕೆಟ್ ಇದು. ಜಾಸ್ತಿ ಕೂದಲಿರೋರಾದರೆ 4 ಪ್ಯಾಕೆಟ್ ಅದನ್ನು ಯೂಸ್ ಮಾಡ್ಬೋದು. ಸೊ ಈ ಪ್ಯಾಕೆಟಲ್ಲಿ ಸ್ವಲ್ಪ ಸ್ವಲ್ಪನೇ ಪುಡಿ ಬಂದಿರುತ್ತೆ, ಅದಕ್ಕೋಸ್ಕರ ನಾನು 3 ಪ್ಯಾಕೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಕೂದಲಿರೋರಾದರೆ 4 ಪ್ಯಾಕೆಟ್ ಆದ್ರೂ ಕೂಡ ಹಚ್ಕೋಬೋದು. ಯಾಕಂದರೆ ಕಂಪ್ಲೀಟ್ ಎಲ್ಲ ಕೂದಲಿಗೂ ಕೂಡ ಆಗಬೇಕಲ್ವ, ಸೊ ಅದಕ್ಕೋಸ್ಕರ ನಾನು 3 ಪ್ಯಾಕೆಟ್ನ ಹಚ್ಕೋತಾ ಇದ್ದೀನಿ. ನೋಡ್ಬೋದು, ಈ ರೀತಿ ಟೀ ಪುಡಿದು ಚೆನ್ನಾಗಿ ನಮಗೆ ಕುದ್ದಿರೋ ಅಂಥದ್ದು ನೋಡ್ಬೋದು. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 2-3 ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕಂಪ್ಲೀಟಾಗಿ ಕುದ್ದಾದ ಮೇಲೆ ತೋರಿಸ್ತೀನಿ ನಾನು. ನೋಡಿ, ಇದು ಕಂಪ್ಲೀಟಾಗಿ ಇವಾಗ ಕುದ್ದಿದೆ. ನನಗೆ ಇವಾಗ ಇದನ್ನು ಒಂದು ಸ್ವಲ್ಪ ಸೋದಿಸ್ಕೋಬೇಕು. ಒಂದು ಸ್ವಲ್ಪ ತಣ್ಣಗಾದ ನಂತರನೇ ಸೋದಿಸ್ಕೋತೀನಿ. ಒಂದು ಟೀ, ನೀವು ಟೀ ಯಾವ ರೀತಿ ಸೋದಿಸ್ಕೋತೀರೋ ಆ ರೀತಿ ಒಂದು ಬೌಲ್ಗೆ ಹಾಕ್ಕೊಂಡು ಸೋಸ್ಕೋತಾ ಇದ್ದೀನಿ ನಾನು. ಈ ಥರ ಬೌಲಲ್ಲಿ ಮಿಕ್ಸ್ ಮಾಡ್ಕೊತಾ ಇರೋದ್ರಿಂದ ಇದಕ್ಕೇ ನಾನು ಸೋಸ್ಕೋತಾ ಇದ್ದೀನಿ. ಆದಷ್ಟು ದೊಡ್ಡದಾಗಿರುವಂಥ ಬೌಲನ್ನು ತಗೊಳ್ಳಿ. ನೋಡಿ, ಬಿಸಿ ಇರುವಾಗಲೇ ನಾನು ಇದನ್ನು ಸೋಸ್ಕೋತಾ ಇದ್ದೀನಿ. ನೋಡ್ಬೋದು ನಾನು ಎಷ್ಟು ಟೀ ಪುಡಿ ನೀರನ್ನು ತೊಗೊಂಡಿದ್ದೀನಿ ಅಂತೇಳ್ಬಿಟ್ಟು. ನೋಡಿ, ನೀಟಾಗಿ ಟೀ ಪುಡಿಯಲ್ಲಿ ಇರುವಂಥ ನೀರನ್ನು ಎಲ್ಲನೂ ಕಂಪ್ಲೀಟಾಗಿ ನಾನು ಇವಾಗ ತೊಗೊಂಡಿದ್ದೀನಿ. ನೋಡ್ಬೋದು, ಜಾಸ್ತಿ ಆದರೆ ಚಿಂತೆ ಇಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ ಟೀ ಪುಡಿ ನೀರು. ನೋಡ್ಬೋದು, ತುಂಬಾ ಬಿಸಿಯಾಗಿದೆ. ಇದನ್ನು ನಾನು ಕೋಲ್ಡ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ಕಲರ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು. ನಾನು ಒಳ್ಳೆ ಟೀ ಪುಡಿ ತೊಗೊಂಡ್ರು ಕೂಡ ಇಷ್ಟು ಕಲರ್ ಬಿಟ್ಟಿದೆ. ಸೊ ನೀವು ಸುಮಾರಾಗಿರೋದು ತೊಗೋಬೇಡಿ, ತುಂಬಾ ಕಲರ್ ಬಿಡುತ್ತೆ, ಇದ್ರಕ್ಕಿಂತನೂ ಕಲರ್ ಬಿಡುತ್ತೆ. ಸೊ ಆದಷ್ಟು ಕ್ವಾಲಿಟಿ ಆಗಿರೋದೇ ತೊಗೊಳ್ಳಿ. ನೋಡಿ, ಪೂರ್ತಿಯಾಗಿ ಇದು ತಣ್ಣಗಾಗಿದೆ. ಇವಾಗ ನಾನು ಮೆಹಂದಿ ಪೌಡ್ರನ್ನ ಮಿಕ್ಸ್ ಮಾಡ್ತೀನಿ. ನೋಡ್ಬೋದು, ಒಂದೊಂದು ಪ್ಯಾಕೆಟಲ್ಲಿ ಇಷ್ಟಿಷ್ಟೇ ಬಂದಿದೆ. ಸೊ ಅದಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ನಾನು 3 ಪ್ಯಾಕೆಟ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಪ್ಯಾಕೆಟ್ನ ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಆದಷ್ಟು ದೊಡ್ಡದಾಗಿರುವಂಥನೇ ಪಾತ್ರೆನ ತೊಗೊಳ್ಳಿ, ಯಾಕಂದರೆ ಆ ಕಡೆ ಈ ಕಡೆ ಚೆಲ್ಲಬಾರ್ದಲ್ವ. ಸೊ ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿರೋದೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನೋಡ್ಬೋದು, ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಗಂಟು ಗಂಟಾಗಿದೆ. ನಾನು ಇಷ್ಟೊಂದು ನೀರು ತೊಗೊಂಡ್ರು ಗಂಟಾಗಿದೆ. ನಾನು ಈಗ ಎಕ್ಸ್ಟ್ರಾ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ನೀರನ್ನ ಆ್ಯಡ್ ಮಾಡಬೇಡಿ, ಆದಷ್ಟು ಜಾಸ್ತಿನೇ ಟೀ ಪುಡಿ ನೀರನ್ನು ಮಾಡ್ಕೊಳ್ಳಿ. ನೋಡಿ, ನಾನು ಒಂದು ಅರ್ಧ ಗ್ಲಾಸ್ ನೀರಷ್ಟು ಮತ್ತೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಕ್ರೀಮ್ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಒಂದು ಗಂಟು ಇರಬಾರ್ದು. ಸೊ ಆ ರೀತಿ ಇದನ್ನು ಮಿಕ್ಸ್ ಮಾಡಬೇಕು ನಾವು ಚೆನ್ನಾಗಿ. ಕೈಯಲ್ಲಾದ್ರೂ ಮಾಡ್ಬೋದು ನೀವು. ಕೈ ರೆಡ್ ಆಗುತ್ತೆ ಅಂದರೆ ಸ್ಪೂನ್ ಸಹಾಯದಿಂದನಾದರೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ನಾನು ಸ್ಪೂನಲ್ಲಿನೇ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಒಂದು ಕ್ರೀಮಿಯಾಗಿ ಆಗಿ ಮಾಡಬೇಕು.
ನೋಡಿ, ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಗಂಟಿರೋದು ಒಡೆದೋಗುತ್ತೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ನೈಟ್ ಹೊತ್ತು ಇದನ್ನು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನೈಟ್ ನಾನು 9 ಗಂಟೆಗೆ ಇದನ್ನು ಮಿಕ್ಸ್ ಮಾಡಿ ಇಟ್ಟು ಬೆಳಗ್ಗೆ ಇದನ್ನು ನನ್ನ ತಲೆಗೆ ಅಪ್ಲೈ ಮಾಡ್ತೀನಿ. ಒಂದು ಡೇನೇ ಇದು ನೆನಿಬೇಕಾಗುತ್ತೆ. ಸೊ ಹಾಗಾದರೆ ಕೆಂಪಗಾಗುತ್ತೆ, ರೆಡ್ನೆಸ್ಸು ಜಾಸ್ತಿ ಆಗುತ್ತೆ ನಮ್ಮ ಕೂದಲಿಗೆ. ನೋಡ್ಬೋದು, ಈಗ ನಾನು ನೈಟ್ ಟೈಮಲ್ಲಿ ಇದನ್ನು ಮಾಡಿ ಇಟ್ಕೊತಾ ಇರೋದು. ಸೊ ನೀವು ಡೇಯಲ್ಲೇ ಮಾಡಬೇಕಂದ್ರೆ ಒಂದು 5 ಅವರ್ ಆದ್ರೂ ಇದು ನೆನೆಯೋದಕ್ಕೆ ಬಿಡಬೇಕು. ಸೊ ನೀವು ಬೆಳಗ್ಗೆ ಬೆಳಗ್ಗೆನೇ ನೆನೆ ಇಟ್ಟು ಸಾಯಂಕಾಲ ಆದ್ರೂ ಸಂಜೆ ಟೈಮಲ್ಲಿ ಇದನ್ನು ಹಚ್ಕೋಬೋದು. ಸೊ ಏನಿಲ್ಲ ಅಂದರೂ ನೀವು ಒಂದು 5 ಅವರ್ 6 ಅವರ್ಸ್ ಆದ್ರೂ ಇದು ನೆನೆಯೋದಕ್ಕೆ ಬಿಡಬೇಕು, ಬೆಳಗ್ಗೆ ಹೊತ್ತು ಮಿಕ್ಸ್ ಮಾಡಿ ಇಡೋರಾದರೆ. ಸೊ ನೈಟ್ ಹೊತ್ತೇ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ನಾನು, ಯಾಕೆಂದರೆ ಫುಲ್ ಡೇ ನೆನೆಯುತ್ತಲ್ವ. ನೋಡಿ, ಇವಾಗ ನಾನು ಮಾರ್ನಿಂಗ್ ತೆಗೆದ್ಬಿಟ್ಟು ತೋರಿಸ್ತಾ ಇರೋದು. ಬೆಳಗ್ಗೆ ಬೆಳಗ್ಗೆನೇ ಒಂದು 9 ಗಂಟೆಗೆ ಇದನ್ನು ನಾನು ತೆಗೆದು ನೋಡ್ತಾ ಇದ್ದೀನಿ ಯಾವ ರೀತಿ ಇನ್ನೂ ಸ್ವಲ್ಪ ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ನೆಂದಿದೆ ಇದು. ಇವಾಗ ನಮ್ಮ ತಲೆಗೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇವಾಗ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆದಷ್ಟು ಹಳೆ ಬಟ್ಟೆಗಳನ್ನು ಹಾಕ್ಕೊಂಡು ಇದನ್ನು ಹಚ್ಕೊಳ್ಳಿ, ಯಾಕಂದರೆ ಬಟ್ಟೆ ಕೂಡ ತುಂಬ ರೆಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ತಲೆಯ ಬುಡದಿಂದ ನಾವು ಹಚ್ಕೋಬೇಕಾಗುತ್ತೆ ಮೆಹಂದಿನ, ಯಾಕಂದರೆ ವೈಟ್ ಹೇರ್ಸ್ ಅಲ್ಲಿದ್ದಾನೆ ಇರ್ತಾವಲ್ಲ ಒಬ್ಬೊಬ್ಬರಿಗೆ. ಸೊ ಅಲ್ಲಿದ್ದಾನೆ ಹಚ್ಕೊಳ್ಳಿ. ನನಗಂತೂ ವೈಟ್ ಹೇರ್ಸ್ ಇಲ್ಲ, ನಾನು ಆದರೂ ಕೂಡ ಹಚ್ಕೋತಾ ಇದ್ದೀನಿ. ನೋಡ್ಬೋದು, ಎಲ್ಲನೂ ಹಿಂಗೆ ಸೀಳಿ ಸೀಳಿ ಹಚ್ಕೋಬೇಕು. ತಲೆ ಫುಲ್ ಕವರ್ ಮಾಡ್ಕೋಬೇಕು ನಾವು. ಸ್ವಲ್ಪ ಸ್ವಲ್ಪನೇ ಮೊದಲಿಗೆ ಹಚ್ಕೋತಾ ಬನ್ನಿ. ಈ ಥರ ಸೀಳಿ ಸೀಳಿ ಎಲ್ಲ ಕೂದಲಿಗೂ ಕೂಡ ಆಗೋ ಥರ ಹಚ್ಕೊಳ್ಳಿ. ಒಂದೇ ಕಡೆಯೇ ಹಚ್ಕೊಂಡ್ರೆ ಎಲ್ಲ ಕಡೆಯೂ ಅಪ್ಲೈ ಆಗೋದಿಲ್ಲ ಇದು. ಸೊ ಸ್ವಲ್ಪ ಸ್ವಲ್ಪನೇ ಈ ಥರ ಡಿವೈಡ್ ಡಿವೈಡ್ ಮಾಡ್ಕೋತಾ ಹಚ್ಕೊತ ಬರಬೇಕು. ಸೊ ಆ ರೀತಿ ಆವಾಗಾದರೆ ನಮ್ಮ ಕೂದಲು ಎಲ್ಲ ಕೂದಲಿಗೂ ಕೂಡ ಹತ್ಕೊಳ್ಳುತ್ತೆ.
ಕೈ ಕೂಡ ತುಂಬ ರೆಡ್ ಆಗುತ್ತೆ. ಸೊ ಕವರ್ ಕೂಡ ಯೂಸ್ ಮಾಡ್ಬೋದು ನೀವು.
ಈ ಕಡೆ ಒಂದು ಸರಿ ಹಾಕ್ಕೊಂಡು ಹಚ್ಕೊಳ್ಳಿ, ಮತ್ತು ಈ ಕಡೆ ಹಾಕ್ಕೊಂಡು ಒಂದು ಸರಿ ಹಚ್ಕೊಳ್ಳಿ.
ಅದನ್ನು ಹಾಕ್ಕೊಂಡು ಕೂಡ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಹಾಗೇ ಹಚ್ಕೋತಾ ಇದ್ದೀನಿ.
ಎರಡು ಕಡೆಯೂ ಹತ್ತುತ್ತೆ ಈ ರೀತಿ ಹಚ್ಚೋದ್ರಿಂದ. ನೋಡ್ಬೋದು, ನಾನು ಈ ರೀತಿ ಹಚ್ಕೋತಾ ಇದ್ದೀನಿ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರದ್ದು ಹೆಲ್ಪ್ ತೊಗೊಂಡು ಹಚ್ಕೋಬೋದು. ಸೊ ಒಬ್ಬರಿಗೆ ಹಚ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ ಇದು.
ನೋಡ್ಬೋದು, ನಾನು ಎಲ್ಲ ಕೂದಲು ಕೂಡ ಅಪ್ಲೈ ಮಾಡಿದ್ದೀನಿ. ಇವಾಗ ನನ್ನ ಕೈ ಕೂಡ ನೋಡಿ ಎಷ್ಟು ರೆಡ್ ಆಗಿದೆ ಅಂತೇಳ್ಬಿಟ್ಟು ಒಂದು 20 ಮಿನಿಟ್ಸಲ್ಲಿ ಇದನ್ನು ಹಚ್ಕೊಂಡಿದ್ದೀನಿ ನಾನು. ನೋಡಿ, ಹಚ್ಕೊಂಡು ಈ ರೀತಿ ಒಂದು ಬನ್ನ ಕಟ್ಕೊಳ್ಳಿ. ಕೂದಲು ಕಟ್ಕೊಳ್ಳೋದ್ರಿಂದ ಎಲ್ಲ ಕೂದಲು ಕೂಡ ಮೆಹಂದಿ ಹತ್ತುತ್ತೆ. ಸೊ ಚೆನ್ನಾಗಿ ಕಲರಿಂಗು ಕೂಡ ಬರುತ್ತೆ. ನೋಡ್ಬೋದು, ನಾನು ಈ ರೀತಿ ಒಂದು ಬನ್ನ ಕಟ್ಕೊಂಡಿದ್ದೀನಿ. ಮೇಲ್ಗಡೆ ಪೂರ್ತಿ ಎಲ್ಲ ಕೂದಲು ತಗೊಂಡು ಕಟ್ಕೋಬೇಕು. ಸೊ ನಾನು ಇದನ್ನು ಒಂದು 2 ಅವರ್ ಅಥವಾ 3 ಅವರ್ ಬಿಟ್ಟು ತಲೆ ಸ್ನಾನನ ಮಾಡ್ಕೊತಾ ಇದ್ದೀನಿ.
ಮಾಡ್ಕೋತೀನಿ. ನಿಮ್ಮ ಹತ್ರ ಟೈಮ್ ಇತ್ತಂದ್ರೇನು ನೀವು ಒಂದು 4 ಅವರ್ ಆದ್ರೂ ಬಿಟ್ಕೊಂಡು ಇದನ್ನು ತಲೆ ಸ್ನಾನನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ಹಚ್ಕೊಂಡು ಒಂದು 3 ಗಂಟೆ ಬಿಟ್ಬಿಟ್ಟು ನಾನು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಪೂರ್ತಿಯಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ನಾನು ಯಾವುದೇ ರೀತಿ ಹೇರ್ ಡ್ರೈಯರ್ ಯೂಸ್ ಮಾಡೋದಿಲ್ಲ. ನೋಡ್ಬೋದು ಕಲರ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು, ಎಷ್ಟು ಶೈನಿಂಗಾಗಿ ಕಾಣಿಸ್ತಾ ಇದೆ ಅಂತಂದು ಹೇಳ್ಬಿಟ್ಟು ನಿಮಗೆ ಕೂದಲಲ್ಲಿ ಗೊತ್ತಾಗುತ್ತೆ. ಬಿಸಿಲಿಗೆ ಇನ್ನೊಂದು ಸ್ವಲ್ಪ ಶೈನಿಂಗ್ ಜಾಸ್ತಿಯಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ನಮ್ಮ ಕೂದಲು ಶೈನಿಂಗ್ ಶೈನಿಂಗಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಆಗಿದ್ದಾವೆ ಅಂತ ಹೇಳ್ಬಿಟ್ಟು. ನೋಡಿ, ಪೂರ್ತಿಯಾಗಿ ನಾನು ಒಣಗಿಸ್ಕೊಳೋದ್ರಿಂದ ನನ್ನ ಕೂದಲು ತುಂಬಾ ಡ್ರೈ ಆಗಿ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಸ್ಮೂತಾಗಿ ಕೂಡ ಆಗಿದ್ದಾವೆ ಅಂತಲೂ ಕೂಡ ಹೇಳ್ಬೋದು. ನೋಡಿ, ಯಾವುದೇ ರೀತಿ ಬ್ಲ್ಯಾಕ್ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸೋದಿಲ್ಲ, ಯಾಕಂದರೆ ಅದು ಒಂದು ಸ್ವಲ್ಪ ದಿನಕ್ಕೇ ಹೊರಟೋಗುತ್ತೆ. ಇದು ಆದ್ರೂ 1 ತಿಂಗಳು ಅಥವಾ 2 ತಿಂಗಳಾದ್ರೂ ಸೆಟ್ಟಾಗಿರುತ್ತೆ. ವೈಟ್ ಕೂದಲ ಇರೋರು ಮಾತ್ರ ಖಂಡಿತವಾಗಿ ಇದನ್ನು ಬಳಸಿ ಒಳ್ಳೆ ರಿಸಲ್ಟ್ನ ನೀವು ಪಡ್ಕೊಳ್ಳಿ. ಕೂದಲು ಕೂಡ ಉದ್ದವಾಗಿ ದಟ್ಟವಾಗಿ ಚೆನ್ನಾಗಿ ಬೆಳೆಯುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಈ ವಿಡಿಯೋ ಒಂದು ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೀವು ಕೂಡ ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರ.